ಬಾಳೆ ಇಡ್ಲಿ. ಅಯ್ಯ, ಎದ್ದನ ನೀವ ಮುದೋಡೆ ಮಧ್ಯಾಹ್ನಕ್ಕೆ ನಿದ್ದೆ ಆತ ನೀನ ಇಲ್ಲ.
ಬಂತ್ ನೋಡ್ರಿ ನಮ್ಮ ಗಡಗಡಿ. ಅವನವನ್ ನನ್ನ ಮೂಗಿ ಮೂಲಾದ ನೆಗಡಿದು. ಏ ಯಾರಿಗೆ ಬೈಯಕತ್ತಿ? ಒಂದರ ಬೈಗಳು ಉಳಿಸಿ ಅವ್ರಿಗೆ ಯಾರಿಗೆ ಬೈಯಕತ್ತಿ? ಏನಾತ ಅಬಾ ಬಾಬಾ ಏನು ಕುಡಿ ಬಿಟ್ರಿ ಮನ್ಯಾಗ ನೀವು ಹೆಂಗಸರು? ಹಂಗ ಮುಂಜಾನೆ ಸಂಜೆ ಮಟ್ಟ what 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 ಅದು ಒತ್ತರದ ಒಂದು ನಗಾರಿ ಒಂದು ಡೊಳ್ಳು ದುಸುಕ್ಕೆ ಎರಡು ಸಲ ಧಡಮ್ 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 ಮನಿ ಗಾಡಿ ಸಹಿತ ಹತ್ರ ಅದು ನೋಡಿ ನಿಮ್ ಬಾಯಿ ಹೆದರಿ. ಏ ಇದು ಮನಿ ಹೋಗಿ ಮಠ ಆತು ನಂದಿದು.
ಅಯ್ಯ ಚಲವ ಅಡಿಗೆ ಮನೆ ನೆಲವ, ನಾವಿಬ್ರು ಅತಿ ಸೊಸಿ ಅದೀವಂತನ ನಿನ್ನ ಬಾಳೆ ಚಂದ ಆಗೈತಿ.
ಆ
ನೀನ್ ನಂಗ ಬೆಕ್ಕಿನಂಗ ಬೆಚ್ಚಗ ಮನೆ ಹಿಡಿದು ಕುಂತ್ರ ಹಾಕತ್ತೇನ ನಿನ್ನ ಸೊಂಟೆ ಮಾರ್ಯಾವನ.
ಯಾಕ್
ನಮಗ ಜಾಸ್ತಿ ಗಂಟಿ ನಗಾರಿ ಏನೇನ ಅಂತೀಯನ ನೀನ ಬಿಗದ ಬೇಡಿ.
ಅಲ್ಲ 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 ಯಾರಿಗೆ ಬಯಕತ್ತಿ ಅದನ್ನಾರ ಹೇಳ ಅಂತಂದೆ.
ನಿನ್ನೆ ಅಮಾಸಿ ಮಾಡ್ದಾಗ ಸದ್ಗದ ಪ್ರಸಾದ ಕೊಟ್ಟಿದ್ರು.
ಹೌದು. ಹ್ಞೂ
ಉಣ್ಬೇಕಂದ್ರ ಅದಕ್ಕೆ ತುಪ್ಪ ಇದ್ದಿದ್ದಿಲ್ಲ. ಅದಕ್ಕ ಬಾಜು ಮನಿ ಬಾಗವನ ಮನೆಗೆ ತಡಕ್ ತುಪ್ಪ ಕೇಳಕ್ ಹೋಗಿದ್ನೆ. ಇಲ್ಲ ಅನ್ಬೇಕ ಆಕಿ ಮಾರಿ ಮಣ್ಣಾಗ ಅಡಗತಿ.
ಅಬಾ ಬಾ ಬಾ ತಟ್ಟకు ತುಪ್ಪ ಕೇಳಕ್ ಇಂಥದ್ದು ಇದು ಏನ್ಲಿ? ಯಾಕೆ ನೀರ್ ಕಾಸ ಹಂಡೆ ಐತಲ್ಲ ಅದನ್ನ ಒಯ್ಬೇಕಾಗಿತ್ತು.
ಅಯ್ಯ ಒಯ್ತಿದ್ನೆ, ಅದ್ರಾಗ ಇಲ್ಲ ಅಲ್ಲಿ ಶಾಂತವ್ವ ಬಿಸಿನೀರ್ ಕಾಸಿದ್ಲು.
ಹಾ ಅದಕ್ಕ ಬಿಟ್ಟು ಹೋಗ್ಯಾನ. ಲೇ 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 ಅದೇನು ಮಜ್ಜಿಗೆ ಮೊಸರ ತುಪ್ಪಲೆ ಯಾರು ಉಪ್ಪು ಕೊಟ್ಟಾರ? ತುಪ್ಪ ಹೆಂಗ್ ಕುಡ್ತಿದ್ದಾರಲೇ ಅದ್ವಾನ? ಅವ್ರು ಕೊಟ್ರೆ ನೀವು ಹೊಳ್ಳಿ ಕೊಡ ಹೆಂಗ್ ಸಲ್ಲಲ್ಲ.
ಹ್ಮ್ ಯಾವಕ್ಕಿ ಯಾವ್ಯಾಕೆ ಅಕ್ಕಿ? ಹಾ, ಈ ಕುಡ್ಗೋಲ್ ಕಾಳವಾಗ ಕಡ ತಂದದ್ದು ಒಳಗ್ ಕೇಳಾಕಿ. ಈ ಮುಳುಗುಂದೂರಾಗ ನಾನು ನೋಡಿದ್ರ ಗಡ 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 ನಡಕ್ತಾರ.
ಹಾ
ಹೌದು ಬಿಡ್ರಿ ಅತ್ತೆಯವ್ರ, ನೀವು ಹುಲಿ ಇದ್ದಂಗ ಅದೀರಾ. ಈಗ ತುಪ್ಪಿಲ್ಲ, ಹೆಂಗ್ ಊಟ ಮಾಡ್ತೀರಿ?
ಅಯ್ಯ, ನಮ್ಮ ಮನ್ಯಾಗ ಇಲ್ಲನ ಅದನ್ನ ಹಾಕೊಂಡು ಉಂಡ್ರಾತೇನ, ಏನ್ ಮಾಡೋದೇನು?
ಅಲ್ಲಲೇ ಮನ್ ಮನ್ಯಾಗ ತುಪ್ಪ ಇಟ್ಕೊಂಡು ಮಂದಿ ಮನಿ ತುಪ್ಪ ಕೇಳಿ ಕೇಳಕ್ ಹೋಗ್ಯಾ? ಯಾಕ ತುಪ್ಪ ಇಲ್ದ ಸಚ್ಕೊಂಡ್ರೆ ಸಾಯ್ತಿ ಎಲ್ಲೇ ನೀನು?
ಮಂದಿ ಮನ್ಯಾಗ ನಮ್ಮ ಮಂಗ ಇಟ್ಟಿರ್ತಾರ ಇಲ್ಲ ಅಂತ ಕೇಳಕ್ ಹೋಗಿದ್ನೆ. ಆಕಿ ಏನ್ ಕೊಟ್ಲ ನನಗೆ? ನನಗ ನನಗ ತುಪ್ಪ ಬೇಕಂದ್ರ ಬೇಕು ನೋಡ.
ಆ
ನಮ್ಮವ್ವ ನನ್ನ ತುಪ್ಪದಾಗ ಎರ್ದಾಳ, ಆಕಿನೂ ತುಪ್ಪದಾಗ ಎರ್ಕೊಂಡು ತುರ್ಬ ಕಟ್ಕೊಂತಿದ್ಲು.
ಅದಕ್ಕ ನಿಮ್ಮವನ ಆಹಾ ನಿಮ್ಮ ಅವ್ವನ್ ತುರ್ಬಾನ ರಾತ್ರಿ ಮಕ್ಕೊಂಡ ಬೆಕ್ಕ ಕಡ್ಕೊಂಡು ಹೋಗ್ಬಿಟ್ಟತ್ತ ಅವನು ಅದು.
ಏನಂತೆ ಬೇಸಿ.
ಅದಕ್ಕ ನಿಮ್ಮ ಅವ್ಗ ತುರುಬಲ್ದ ನಿಲವ ತುರುಬಲ್ದ ನಿಲವ ಅಂತಿದ್ರು.
ಹೌದ್ ಬಿಡ್ರಿ ಅತ್ತೆಯವ್ರ, ನಿಮಗ್ ಕುಡ್ಗಾಲ್ ಕಾಳವಂತ ಯಾಕ್ ಕರೀತಾರ್ರಿ?
ಯವ್ವ ಈಕಿ ಕುಡ್ಗೋಲ್ ಕಾಳವಂತ ಯಾಕೆ ಹೆಸರು ಬಂದು ಗೊತ್ತನು?
ಅಯ್ಯ, ಅದು
ಗೊತ್ತಿಲ್ರಿ ಮಾವರ.
ಇವ್ರವ್ವ ಈಕಿನ ಹಡ್ದಾಗ ಹುರಿ ಕೊಯ್ ಮುಂದೆ ಕುಡ್ಗೋಲ ಮುರಿದು ಬಿಟ್ಟಿತ್ತು ಅಂತ. ಅದಕ್ಕ ಈಕಿ ಕುಡ್ಗೋಲ್ ಕಾಳವಂತ ಹೆಸರಿಟ್ಟಾರ.
ಅಂದ್ರ ನಾ ಎಷ್ಟು ಗಟ್ಟಿ ಉಳಕಿರ್ಬೇಕು ನೋಡು.
ಆ
ಅದಕ್ಕ ಯಾವಾಕಿನೂ ನನ್ನ ಎದುರಿಗೆ ನಿಂತು ಮಾತಾಡಂಗಿಲ್ಲ. ಹಿರಿಯ ಸಣ್ಣಕ್ಕಿದ್ದಾಗ ನಾನು ಗಂಡಸರ್ಗತೆ ಕುಸ್ತಿ ಹಿಡಿತಿದ್ದೆ, ಕುಸ್ತಿನ.
ಅವನು ಹೆಣ್ಣಿಗಿರೋ ಲಕ್ಷಣ ಒಂದರದವ ಇದಕ್ಕೆ. ಏನ ಅದ್ವಾನ ಕುಡಿದಿಲೆ ಕುಸ್ತಿ ಹಿಡಿತಾಳ ಕುಸ್ತಿ. ನಾಚಿಕೆ ಮಾನ ಅಬ್ರು ಬಿಟ್ಟವ್ರು ಕುಸ್ತಿ ಹಿಡಿಬೇಕು ನಿನ್ನ ಕೂಡ.
ಆ
ನೀ ಕುಸ್ತಿ ಹಿಡಿಯಕ್ಕೆ ಅವ್ರ ಮುಂದೆ ಬಟ್ಟಿ ಕಳೆದು ನಿಂತು ಕೂಡ ಅವರ ಹೆದರ್ ಬಿಟ್ಟು ಓಡೋಗ್ಬಿಡ್ತಾರ.
ನೋಡ್ ನೋಡು, ನೀ ಹಿಂಗೆಲ್ಲ ಮಾತಾಡಿದ್ನಂದ್ರ ಅತ್ತಿ ಸೊಸೆ ನೀನು ಕೂಳಾಕಂಗಿಲ್ಲ. ನಾ ಇಬ್ರು ಒಂದಾಗಿ ನಿನ್ನ ಮನೆ ಬಿಡಿ ಹೊರಗಾಗ್ತೀವಿ ನೀನ ನೀನ
ಲೇ ಲೇ ಈಗೆಲ್ಲ ಮನ್ಯಾಗಿದ್ದೀನಿ, ಮನಸ್ಸಿನಾಗಿಲ್ದ ಮನುಷ್ಯ ಮನ್ಯಾಗಿದ್ರು ಅಷ್ಟ, ಸುಡಗಾಡ್ದಾಗಿದ್ರು ಅಷ್ಟ. ಈ ನಿಮ್ಮ ಹರಕ್ ಬೋಗಾದಂತ ಬಾಯಿಗೆ ನನ್ನ ಮಗ ರಾತ್ರಿನ ಮನಿ ಬಿಟ್ಟು ಓಡಿ ಹೋಗ್ಬಿಟ್ಟ.
ಹೋಗಿದ್ದಾನ.
ಅವ್ನು ಕೂಡ ನಾನು ಹೋಗಿದ್ರೆ ಚಲೋ ಇರ್ತಿತ್ತು.
ಅಲ್ರಿ ಮಾವರ, ಈಗರ ನಿಮ್ ಮಾತಿಗೆ ನಾವ್ ಎಂದರ ಬ್ಯಾಡ ಅಂದಿವಿ.
ಶಬಾಷ್.
ಎಂತ ಸೊಸಿ ಇರ್ಬೇಕವ ಇದ್ರ ಅಂದ್ರೆ ಈಗ ನಾನು ಹೇಳ್ಬಿಡಲ್ಲ ಮನಿ ಬಿಟ್ಟು.
ಅಯ್ಯಯ್ಯಯ್ಯಯ್ಯಯ್ಯ, ಇದೊಂದು ಅಂಜಿಕೆ ಹೇಳ್ತೇನ? ಹೋಗಂಗಿದ್ರು ಹೋಗು, ನಿನಗೆ ಯಾರು ಬೇಡ ಅಂತಾರ. ಒಂದ್ ತಂದಿಲ್ಲ, ಒಂದ್ ಬಂದಿಲ್ಲ. ಒಂದ್ ಪಾಟ್ಲಿ ಅಂತೀಯ, ಬಿಲ್ವಾರ್ ಅಂತೀಯ, ಬೋರ್ಮಾಳ್ ಅಂತೀಯ, ನತ್ತಬೋಡಿ ಅಂತೀಯ. ಏನಿತ್ತು ನಾ ಈ ಮನೆಗೆ ಬಂದಾಗ? ಕಾಂಟುವಾದ ಹರಿವಿ, ಸ್ವಾಂಟುವಾದ ಅತ್ತಿ ಮಾವಿದ್ರು. ಇವನ್ ಮನೆ ದೇವ್ರ ಮನೆಯಾಗ ಗಂಟು ಭಾಳ ಐತೆ ಅಂತೇಳಿ ನಮ್ಮಪ್ಪ ನಮ್ಮವ್ವ ಇವಂಗ ಮದುವೆ ಮಾಡಿ ಕೊಟ್ರು. ಗಂಟಲ್ಲ, ದನ ತಿನ್ನಕ ದಂಡ ಸಹಿತ ಇಲ್ಲ ಇವನ್ ಮನ್ಯಾಗ. ಈ ಕುಂಟ ಗಂಡು ಒಬ್ಬದ ನೋಡು.
ಲೇ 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 ಕುಲಗೇಡಿ, ನೀನ ನನ್ನ ಕಾಲ್ ಮುರಿದು ಕುಂಟನ ಮಾಡಿದಲ್ಲ, ನೀ ಚಂದಾಗಿ ಬಚ್ಚಲ ತಿಕ್ಕಿದ್ರ ನಾ ಯಾಕೆ ಯಾರಿಗೆ ಬಡಿತಿದ್ದೆ ಅಲ್ಲಿ?
ಏ ಏನಾಗ್ತಗ ನಿಂದ್ರಬೇಕಿತ್ತು ಬಚ್ಚಲ್ದಾಗ? ಹಿಂಗ ಹಿಂಗ ನಿಂತ್ರ ಬಿತ್ತರ ಬಿತ್ತಿ ಏನಾರ ಮಾಡ್ತಿ. ನಾ ಯಾಕೆ ಬಚ್ಚಲ ತೊಳಿಬೇಕು? ನಾನು ಸ್ವಚ್ಛ ಹೆಣ್ಮಗಳಂತೇಳಿ ನಮ್ಮಪ್ಪ ನನ್ನ ಪಾಯಸತೆ ತೊಳಿತಿದ್ದಿಲ್ಲ.
ಅಲ್ರಿ ಅತ್ಯಾರ, ಇವಾಗಾರ ಎಂದಾರ ಬಾಯಿ ತಕೊಂಡಿರಿ?
ಆ
ಹಾ, ತುಪ್ಪ ಇರ್ಲಿಕ್ಕೆ ಏನಾಯ್ತು? ಉಪ್ಪು ಹಚ್ಚಿದ ಹಣ್ಣು ಮೆಣಸಿಕಾಯಿನ ಎಣ್ಣೆ ಕರ್ದಿನಿ, ಹೊಟ್ಟೆ ತುಂಬ ಊಟ ಮಾಡಂತ್ರ ನಡ್ರಿ.
ಹೌದಾ? ನಡಿಯಯ್ಯವ ಉಂಡನಂತ ತಂಗಿ.
ಅತ್ತಿ.
ಇಲ್ಲ ಇಲ್ಲಿ ಇದು ಉಂಡ್ರು ಉಂಡ್ಲಿ, ಬಿಟ್ರು ಬಿಡ್ಲಿ. ಇದ್ರ ಗೊಡವಿ ಯಾಕೆ ಬೇಕಾಗೈತೆ ನಮ್ಗೆ?
ನನ್ನ ಕಾಜಿ ಯಾವ ಮಾಡ್ರಿ
ಹೌದು.
ಆಲೆ ಒಂದು ನಲ್ವತ್ತೇನು ಐವತ್ತು ರೊಟ್ಟಿ ತಿಂದು ಬಿದ್ದಿತ್ತು.
ನಿಮ್ಮವ್ರು ನೀವು.
ಏನು ಉಂಡ್ರು ಉಂಡ್ಲಿ, ಬಿಟ್ರು ಬಿಡ್ಲಿ ಬಿಡು. ಯವ್ವ, ನಿನ್ನ ಗಂಡಗೂ ಇದ್ರ ಬುದ್ಧಿನ.
ಓರಿ. ಇದ್ರ ಇರ್ಬೇಕು.
ಅದಕ್ಕ ಮನೆ ಬಿಟ್ಟು ಓಡೋಗ್ಯಾನ ಶಾಂತವ್ವ. ಹೆಣ್ಮಕ್ಳು ಓಡಿ ಹೋಗೋದು ಕೇಳೀನಿ. ನನ್ನ ಮಗ ಮನೆ ಬಿಟ್ಟು ಓಡಿ ಹೋಗಿ ನನ್ನ ಮಾನ ಕಳದ್ನ ಯವ್ವ. ಓಣ್ಯಾಗ ಮಂದಿ ಕಳವ ನಿನ್ನ ಮಗ ಎಲ್ಲಿ ಹೋಗ್ಯಾನ ಅಂತ ಕೇಳಿದ್ರ, ಕಾಶಿಗೆ ಹೋಗ್ಯಾನ, ಹುಡ್ಕ್ಯಾಡಕ ಬುಡ್ ಬಿಡ್ಕ್ಯಾಡ ಹೇಳ ಕಳ್ಸಿನ ಅಂತ ಸುಳ್ಳು ಹೇಳ್ಕೊ ಅಂತ ಅಡ್ಡಾಡಕತ್ತೀನಿ. ಏನ್ ಮಾಡ್ಲಿ, ನನ್ನ ಹಣೆ ಬರ ಕೆಟ್ಟೈತಿ, ಮೂಲ ಕೂತೈತಿದು. ಉಂಡ್ರು ಉಣ್ಲಿ, ಬಿಟ್ರು ಬಿಡ್ಲಿ. ಬಾ ಬಾರೇ.
ಹಣ್ಣು ಮೆಣಸಿನ್ಕಾಯಿ ಬೇಡವ, ಒಂದಾಟ ಈ ಹಲ್ಲಿ ಜಜ್ಜಿ ಹಾಕೋರಿ, ನಾಲ್ಕು ರೊಟ್ಟಿ ಜಾಸ್ತಿ ಹೋಗ್ತಾವ ಅದ್ರಾಗ. ಏನ್ ಹೆಂಗಸರು ಕುಡಿದ್ರಪ್ಪ ಈ ಪಾಪ, ಛೀ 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 ಛೀ, ಸಾಕು ಸಾಕಾಗೋತಿ ಇವ್ರ ಸಲುವಾಗಿ. ಇವ್ರ ಬಾಯಿಗೆ ಹೆದರಿ ಸಮ್ಮಾಯ್ತು ನನ್ನ ಮಗ ಮನಿ ಬಿಟ್ಟು ಓಡ್ಬಿಟ್ಟ. ಶಿವನೇ ಮಾಂತಜ್ಜ, ಮನಿ ಬಿಟ್ಟು ಹೋದ ಮಗ ಮರಳಿ ಮನಿಗೆ ಬರಂಗ್ ಮಾಡಪ್ಪ. ಈ ಅಡ್ಮುಟ್ ಹೆಂಗಸರು ಕೂಡ ಈ ಮನ್ಯಾಗಿರೋದಕ್ಕಿಂತ ಕಲ್ಲಮಠದಾಗ ಗುರು ಮಾತ್ರ ಸೇವಾ ಮಾಡ್ಕೊಂಡು ಮಠದ ಮುಂದೆ ಕಸ ಹೊಡ್ಕೊಂತಿರೋದು ಭಾಳ ಚಲೋ. ಹಾಳಾಗೋರು ನಿಮ್ಮವರು ಏನ್ ಗಂಟು ಬಿದ್ದು ನಮ್ಮ ಪಾಲಿಗೆ.
ನಿನ್ನೆ ಬಿದರಳ್ಳಿ ರಾಮಲಿಂಗಪ್ಪರ ಹೊಲಕ್ಕೆ ಪೂಜೆಗಂತ ಹೋಗಿದ್ದೀವಪ್ಪ. ಎಷ್ಟು ಹುಡುಕಿದ್ರು ಪೂಜೆಗೆ ಮಡಿ ನೀರೇ ಸಿಗ್ಲಿಲ್ಲ ಆಯ್ತು. ಅವಾಗ ರಾಮಲಿಂಗಪ್ಪರ ಅಜ್ಜರ ತಕ್ಕ ಬಂದ ಬುದ್ಧಿ, ಗಂಡ ಹೆಂಡತಿ ಕೂಡಿ ಕಷ್ಟಪಟ್ಟು ಹೊಲ್ದ ಬಾವಿ ತೋಡಿವ್ರಿ, ಎಷ್ಟು ಆಳ ತೋಡಿದ್ರು ನೀರ ಬಿದ್ದಿಲ್ರಿ ಬುದ್ಧಿ ಅಂತ ಅವ್ರು ಅಳಲು ತೋಡ್ಕೊಂಡ್ರು. ಅವಾಗ ಅಜ್ಜರು, ಆಗ್ಲಿ ಬರ್ರಿಪ್ಪ, ಬಾವಿ ಮುಂದೆ ನಿಂತು ಇಷ್ಟಲಿಂಗದ ಪ್ರಾರ್ಥನೆ ಮಾಡೋಣ ಅಂತ ಹೇಳಿ ತಾವು ಪೂಜೆ ಮಾಡಿದ ಕೈಗಳಿಂದ ಗುದ್ಲಿ ತಗೊಂಡು ಬಾವಿಗಿಳಿದ ಎರಡು ಪೆಟ್ಟು ಹಾಕಿದ್ರು ಅಜ್ಜ. ನೀರು ಕಾರಂಜಿ ಜಿಗದಂಗೆ ಜಿಗಿತು ಅಜ್ಜ. ಅರ್ಧ ತಾಸ್ನ್ಯಾಗ ಬಾವಿ ತುಂಬ ಹರಿಯಾಕೈತ್ ಬಿಡ್ತಪ್ಪ. ಅವಾಗ ರಾಮಲಿಂಗಪ್ಪರು ಅವ್ರ ಹೆಣ್ಮಕ್ಳು ಅಜ್ಜರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿದ್ರು. ಇದು ಬಿದರಾಳಾಗಿ ನಡೆದ ಪೋಡ ನೋಡಪ್ಪ.
ಮತ್ತು ಬನವಾಸಿಗೆ ಸಣ್ಣ ಪವಾಡ ಆಗೈತೇನ? ಆ ಮಧುಕೇಶ್ವರ ಸ್ವಾಮಿ.